ಅಂತೂ ನಾನು ತಲೆಯಲ್ಲಿ ಎಣಿಕೆ ಹಾಕಿಕೊಂಡ ಕೆಲಸಗಳು ನೀರಿನಂತೆ ನನ್ನತ್ತ ಹರಿದು ಬರ್ತಾ ಇದ್ದಾವೆ. ನಾನು ಸಾಧಿಸಬೇಕಾದ ಕೆಲಸಗಳು ಸಫಲತೆ ಕಾಣುವುದರಲ್ಲಿ ಸಂದೇಹ ಇಲ್ಲ. ಈ ನನ್ನ ಅರಮನೆ ನನಗೆ ಎದುರು ಆಗಿದ್ದ ಎರಡು ಪ್ರಾಣಿಗಳು ನಿಶಂತವಾಗಿ ಜಾಗ ಖಾಲಿ ಮಾಡಿದವ. ಇಂದು ಹೇಗಾದರೂ ಮಾಡಿ ನಮ್ಮಣ್ಣ ಧರ್ಮವಂತ ಧರ್ಮ ಪೀಠದ ಪಟ್ಟ ದಕ್ಷಿಸಿಕೊಳ್ಳಬೇಕಾದರೆ ಅವನಿಗೊಂದು ಮೋಸದ ಚಕ್ರ ಎಂಬ ರಥ ನಿರ್ಮಿಸ. ಆ ರಥದ ಚಕ್ರಗಳ ಕೆಳಗಡೆ ಅವರ ನೂಕಿ ಸಾಯಿಸಿ, ಆಮೇಲೆ ಆ ರಥದಲ್ಲಿ ನಾನು ಕುಳಿತುಕೊಂಡು ಈ ಸುತ್ತ ಹಳ್ಳಿಗಳಲ್ಲಿ ನನ್ನ ಅಧಿಕಾರ ನಡೆಸುವುದೇ ನನಗತ್ತ.
ಬಾ ಗಂಗಾ ಬಾ, ನೀ ಬರುವ ದಾರಿಯನ್ನು ತುಂಬಾ ಹೊತ್ತಿಂದ ಕಾಯ್ತಾ ಇದ್ದೇನೆ.
ಶರತ್, ಹೆಣ್ಣು ಗಂಡನ ಮನೆ ಕಣ್ಣು ತಪ್ಪಿಸಿ ಬರಬೇಕಾದ್ರೆ ಎಷ್ಟು ಕಷ್ಟ ಅನ್ನೋದು ಆ ಸುದ್ದಿ ದೇವರಿಗೆ ಗೊತ್ತು.
ಗೊತ್ತು ಗಂಗಾ, ಆದರೆ ಏನು ಮಾಡುವುದು? ಕದ್ದು ಮಾಡಿಸಿದ ಅಡಿಗೆ ಹೊಟ್ಟೆಗೆ ಉಣ್ಣಬೇಕಾದರೆ ಸ್ವಲ್ಪ ತ್ರಾಸಾಗುವುದು, ತ್ರಾಸಾಗುತ್ತದೆ ಎಂದರೆ ಹಸಿದ ಹೊಟ್ಟೆ ಕೇಳಬೇಕಲ್ಲ ರಾಣಿ.
ಇರಲಿ, ಮೊದಲು ಅರ್ಜೆಂಟ್ ಆಗಿ ಕರೆಸಿದ್ರಲ್ಲ, ಕಾರಣ?
ಗಂಗಾ, ಕಾರಣವಿಲ್ಲದ ವಿನಾಕಾರಣ ಸಮಯ ಹಾಳು ಮಾಡಲು ನಾನೇನು ಅಯೋಗ್ಯನಲ್ಲ. ತುಂಬಾ ಓದಿದವ, ಮೇಲಾಗಿ ಕೈ ತುಂಬ ಹಣ ಇದ್ದವ.
ನೋಡಿ, ಮುಂದಿನ ವಿಷಯ ಏನಂತ ಬೇಗನೆ ಹೇಳಿ.
ಗಂಗಾ, ಉತ್ತರ ಹೇಳಲು ಸನ್ನದ್ಧನಾಗಿ ನಿಂತಿದ್ದಾನೆ. ನೀನು ಇವತ್ತಿನಿಂದ ನಿನ್ನ ಗಂಡನ ಮನೆಯಲ್ಲಿ ಒಂದು ಚಿಕ್ಕ ಡ್ರಾಮಾ ಶುರು ಮಾಡ್ಬೇಕಷ್ಟೇ.
ಡ್ರಾಮಾ ಅಂದರೆ?
ಗಂಗಾ, ಅದಕ್ಕೆ ಹೇಳಿದರೆ ಹೆಣ್ಣಿನ ಹಿರಿಯರು ಹೆಣ್ಣಿನ ಬುದ್ಧಿ ಮೊಳಕಾಲ್ ಕೆಳಗಂತೆ, ಅವಸರ ಪಡಬೇಡ. ಗಂಗಾ, ನಿನ್ನ ಮದುವೆಯಾಗಿ ಒಂದು ವರ್ಷ ಕಳೆದರು ಒಂದು ದಿನವಾದರೂ ನಿನ್ನ ಗಂಡನ ಮನೆಯಲ್ಲಿ ಸಂತೋಷದಿಂದ ಇದೆ ಎನ್ನುವುದು ನಿನ್ನ ಆತ್ಮಸಾಕ್ಷಿಗೆ ಹೇಳು ಗಂಗಾ.
ಶರತ್, ನನ್ನ ಜೀವನದ ಬಗ್ಗೆ ಎಷ್ಟೊಂದು ಕೇರ್ ಮಾಡ್ತಾ ಇದೀಯಾ ನೀನು?
ಗಂಗಾ, ಮನಸಾರೆ ಮೆಚ್ಚಿ ಪ್ರೀತಿಸಿದ ಪಾರಿವಾಳ ಸ್ವಚ್ಛಂದವಾಗಿ ಹಾರಾಡಬೇಕ ವಿನ ಕಾಗೆ ಗೂಗೆಗಳಂತಿರುವ ರೆಕ್ಕೆ ಮುರಿದುಕೊಂಡು ಗೂಡಿನಲ್ಲಿ ಬಿದ್ದಿರುವಂತ ಸ್ಥಿತಿ ಬಂತಲ್ಲಂತ ಮನಸ್ಸಿಗೆ ತುಂಬಾ ತ್ರಾಸಾಗ್ತಿದೆ ಡಾರ್ಲಿಂಗ್.
ಶರತ್, ಹಾಗಾದ್ರೆ ನಾನು ಇನ್ನು ಮುಂದೆ ಸ್ವಚ್ಛಂದವಾಗಿ ಪಾರಿವಾಳಾಗಿ ಎಲ್ಲಿ ಬೇಕಾದ್ರೂ ಹಾರಾಡಬಹುದೇ?
ಏ ಹಾಗಲ್ಲ, ನಿನ್ನ ಗಂಡನ ಮನೆಯಲ್ಲಿ ಒಂದು ಚಿಕ್ಕ ಡ್ರಾಮಾ ಮಾಡ್ಬೇಕಷ್ಟೇ ಕಣೆ.
ಆ ಡ್ರಾಮಾದಲ್ಲಿ ನನ್ನ ಪಾತ್ರ ಯಾವುದು?
ಗಂಗಾ, ನಿನ್ನ ಮನೆಯಲ್ಲಿ ನಿನ್ನ ಅಕ್ಕ ಮತ್ತು ನಿನ್ನ ಗಂಡ ಇಲ್ಲದ ಸಮಯದಲ್ಲಿ ನಿನ್ನ ಮಾವನ ಮೇಲೆ ಒಂದು ಅಪವಾದ ಸೃಷ್ಟಿಯನ್ನು ರಚನೆ ಮಾಡಬೇಕು.
ಶರತ್, ಅವರು ದೇವರಂತವರು.
ಹಾ ಗಂಗಾ, ದೇವರಂತ ಮನುಷ್ಯನಿಗೆ ನೀನು ದೆವ್ವಾಗಿ ಅವನನ್ನು ಆಟವಾಡಿಸಬೇಕು.
ಅದರಿಂದ ನನಗೆ ಆಗುವ ಲಾಭ?
ಗಂಗಾ, ಮುಂದೆ ಆ ಮನೆ ಅಧಿಕಾರ ನಿನ್ನ ಕೈ ಸೇರುತ್ತದೆ. ಆಗ ನಿನಗೆ ಹೇಳುವವರು ಕೇಳುವವರು ಯಾರು ಇರಲ್ಲ. ನಿನ್ನೆದೆ ಕೈ ನಿನ್ನೆದೆ ಬಾಯಿ, ಯೋಚನೆ ಮಾಡು.
ಶರತ್, ಸುತ್ತಿ ಬಳಸಿ ಮಾತಾಡೋಕ್ಕಿಂತ ನೇರವಾಗಿ ಮಾತನಾಡಿ.
ಹಾಗಾದರೆ ಕೇಳು ಗಂಗಾ, ಹೇಳ್ತೇನೆ. ನನ್ನ ಮಾವ ನನ್ನನ್ನು ಬಲಾತ್ಕರಿಸಲು ಬಂದಿದ್ದಾನೆಂದು ನಿನ್ನ ಗಂಡನ ಮುಂದೆ ಹೇಳಬೇಕು ಅಷ್ಟೇ.
ಶರತ್, ಇದು ನನ್ನಿಂದ ಸಾಧ್ಯವಾಗದ ಮಾತು.
ಗಂಗಾ, ಹೆಣ್ಣು ಮನಸ್ಸು ಮಾಡಿದರೆ ಅಸಾಧ್ಯವನ್ನೋದು ಯಾವುದು ಇಲ್ಲ. ನೀನು ಈ ಸಮಾಜದಲ್ಲಿ ಒಂದು ಸ್ಥಾನಮಾನ ಪಡೆದುಕೊಳ್ಳಬೇಕಾದ್ರೆ ಈ ರೀತಿ ಮಾಡಲೇಬೇಕು, ವಿಚಾರಿಸು.
ಹೌದು, ಇವನು ಹೇಳೋದು ನನ್ನ ಒಳ್ಳೆದಕ್ಕೆಲ್ಲವೇ? ನನ್ನ ಮಾವನ ಮೇಲೆ ಅಪವಾದ ನಾಟಕ ಆಡಲೇಬೇಕು. ಆಯ್ತು ಶರತ್, ನಿನ್ನ ಮಾತಿನಂತೆ ನಾನು ನಡೆದುಕೊಳ್ಳುತ್ತೇನೆ.
ಮೆಚ್ಚಿದ ಗಂಗಾ, ನಿನ್ನ ಬುದ್ಧಿ ಚಾಣಾಕ್ಷತನಕ್ಕೆ ಮೆಚ್ಚಿದೆ. ಇರಲಿ, ನಾನು ಹೇಳಿದ ವಿಷಯ ನಮ್ಮಿಬ್ಬರಲ್ಲೇ ಇರಬೇಕು. ಮೂರನೇ ವ್ಯಕ್ತಿ ಗೊತ್ತಾದರೆ ನಮ್ಮ ಪ್ಲಾನ್ ನೊಚ್ನೋರ್. ಹಾ, ಇದೇ ಸಂತೋಷದಲ್ಲಿ ಒಂದು ಹಾಡಾದ್ರೆ ಹೇಳಲ್ಲ.
ಆಯ್ತು ಶರತ್.
ಶರತ್, ನಾನಿನ್ನು ಹೋಗಿ ಬರ್ಲೆ?
ಹೋಗಿ ಬಾ ಗಂಗಾ, ಬಾಯ್. ಹೋಗು ಹೋಗು ನನ್ನ ಮುದ್ದಿನ ಪಾರಿವಾಳವೇ, ನಿನಗೇನು ಗೊತ್ತು ನನ್ನ ಕುಹ ಕಾರಸ್ಥಾನ? ನನ್ನ ಕಾರಸ್ಥಾನ ನಟನೆ ಯಾರಿಗೂ ತಿಳಿದಿಲ್ಲ. ತಿಳಿದುಕೊಂಡು ಮುಟ್ಟಾಳರು ನನ್ನ ಕೈಯಲ್ಲಿ ಬದುಕಿಲ್ಲ. ಲೇ ಬಡವ ಬಸವಂತ, ಈ ಸುತ್ತ ಹಳ್ಳಿಗಳಲ್ಲಿ ನಿನ್ನದೇ ಒಂದು ಚಂದನ ಸಂಸಾರ ಸಾಗಿಸುವ ಮನೆಯೆಂದು ಜಂಬ ಕೊಚ್ಚಿಕೊಳ್ಳುತ್ತಿದ್ದೆಯಲ್ಲ, ಎಂದು ಅದೇ ಸಂಸಾರದಲ್ಲಿ ನಿನ್ನ ಸೊಸೆ ಗಂಗಾ ಎಂಬ ಅಸ್ತ್ರವನ್ನು ಚೆನ್ನಾಗಿ ತಿದ್ದಿ ತೀಡಿ ಕಳಿಸಿಕೊಟ್ಟಿದ್ದಾನೆ ಈ ಕಾಲಿಯುಗದ ಮುನಿಕೃಷ್ಣ. ಗಂಗಾ, ನಿನ್ನ ಯೌವನ ಮಾಸುವರೆಗೂ, ನಿನ್ನ ಸೌಂದರ್ಯ ಮಾಸುವರೆಗೂ ಚೆನ್ನಾಗಿ ಆಟವಾಡು. ಆಮೇಲೆ ನಿನಗೆ ಸುಡುಗಾಡಿ ದಾರಿಯನ್ನು ತೋರಿಸುವುದೇ ಈ ಶರತ್ನ ಉದ್ದೇಶ.